NEET exam two thousand twenty four May fifth ನಡೆದಿತ್ತು. ಕ್ವಶನ್ ಪೇಪರ್ ಲೀಕ್ ಆಗಿದೆ. ಇದು ಎಕ್ಸಾಮ್ ಆದ್ಮೇಲೆ ಲೀಕ್ ಆಗಿಲ್ಲ, ಮಿಡ್ಲಲ್ಲಿ ಲೀಕ್ ಆಗಿಲ್ಲ, ಮುಂಚೆನೆ ಎಕ್ಸಾಮ್ ನಡೆಯೋಕ್ಕಿಂತ ಮುಂಚೆನೆ ಲೀಕ್ ಆಗಿದೆ ಅಥವಾ ಎಕ್ಸಾಮ್ ನಡೀತಾ ಇರ್ಬೇಕಾದ್ರೆ ಲೀಕ್ ಆಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಎನ್ ಟಿ ಎ ಬಗ್ಗೆ ಜಾಲಾಡಿಸ್ತಾ ಇದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಕ್ವಶನ್ ಪೇಪರ್ ಲೀಕ್ ಆಗಿದೆಯಾ ಅಥವಾ ಏನಾಗಿದೆ, ಅದ್ರ ಬಗ್ಗೆ N T A second note ಅನ್ನ, ಸೆಕೆಂಡ್ ಸರ್ಕ್ಯುಲರ್ ಅನ್ನ ಅಫಿಷಿಯಲಿ ಅನೌನ್ಸ್ ಮಾಡಿದೆ. Just second notification, second circular N T A ಕಡೆಯಿಂದ ರಿಲೀಸ್ ಆಗಿದೆ. ಆ ಸರ್ಕ್ಯುಲರ್ ಅಲ್ಲಿ ಏನಿದೆ, ಎನ್ ಟಿ ಎ ಆ ಸರ್ಕ್ಯುಲರ್ ಮುಖಾಂತರ ಏನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದೆ ನೋಡೋಣ. ಸೆಕೆಂಡ್ ಸರ್ಕ್ಯುಲರ್ ನ about NEET exam two thousand twenty four ಬಗ್ಗೆ ರಿಲೀಸ್ ಮಾಡಿದೆ. NEET exam two thousand twenty four ಯಾವುದೇ ರೀತಿ ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ. ಅಕಸ್ಮಾತ್ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳೋದು it's A baseless. ಇದಕ್ಕೆ ಯಾವುದೇ ರೀತಿ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಹರಿದಾಡ್ತಾ ಇದೆ. ಈ ರೀತಿ ಯಾರು ಇನ್ಫಾರ್ಮೇಶನ್ ರಾಂಗ್ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಿದಾರೋ ಅವ್ರ ಮೇಲೆ ಸ್ಟ್ರಿಕ್ಟ್ ಆಗಿ ನಾವು ಆಕ್ಷನ್ ತಗೋತೀವಿ ಅಂತ ಹೇಳ್ತಾ ಇದೆ. ನಿಜವಾಗ್ಲೂ ಮೇ ಫಿಫ್ತ್ neet ಎಕ್ಸಾಮ್ ದಿನ ಆಗಿದ್ದು ಏನು ಅಂತ ಮತ್ತೊಂದು ಸ್ಪಷ್ಟೀಕರಣ ಕೊಡ್ತಾ ಇದೆ. neet ಎಕ್ಸಾಮ್ಸ್ ಬರ್ದಿರೋ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ಎನ್ ಟಿ ಎ ರಿಕ್ವೆಸ್ಟ್ ಮಾಡ್ತಾ ಇದೆ, ಯಾವುದೇ ರೀತಿ ಈ ಗಾಸಿಪ್ಗಳಿಗೆ ನೀವು ಕಿವಿಗೊಡಬೇಡಿ, ಧೈರ್ಯವಾಗಿರಿ. ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ. ಅಕಸ್ಮಾತ್ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳ್ತಾ ಇದ್ರೆ ಅದು ರಾಂಗ್ ಇನ್ಫಾರ್ಮೇಶನ್, ಯಾವುದೇ ಕಾರಣಕ್ಕೂ ನಂಬಬೇಡಿ. ಮತ್ತೆ ರೀ ಎಕ್ಸಾಮ್ ಮಾಡೋದಿಲ್ಲ. ಈಗಾಗಿರೋದೇ ಫೈನಲ್ ಎಕ್ಸಾಮಿನೇಷನ್, ಮತ್ತೆ there is no re exam chances ಅಂತ ಎನ್ ಟಿ ಎ ಸ್ಪಷ್ಟಪಡಿಸ್ತಾ ಇದೆ. Four thousand seven fifty centers ಅಲ್ಲಿ ಫೈವ್ ಸೆವೆಂಟಿ ಒನ್ ಸಿಟೀಸ್ ನಲ್ಲಿ ನಿನ್ನೆ ಎನ್ ಟಿ ಎ ಎಕ್ಸಾಮ್ ನಡೆದಿತ್ತು. ಸಕ್ಸಸ್ಫುಲಿ ಆಗಿ ನಡೆದಿದೆ. ಅಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು ಇದು ಜಸ್ಟ್ ಬೇಸ್ಲೆಸ್ ಅಂತ ಹೇಳ್ತಾ ಇದೆ. ರಾಜಸ್ಥಾನದ ಮಾದಾಪುರ್ನಲ್ಲಿ ಒಂದು ಸ್ಕೂಲ್ನಲ್ಲಿ ಒಂದು ಸೆಂಟ್ರಲ್ ಮಾತ್ರ ಈ ರೀತಿ ಇನ್ಸಿಡೆಂಟ್ ಆಗಿತ್ತು. Before the conclusion of the examination question paper ಯಾವುದೇ ಕಾರಣಕ್ಕೂ ಸೆಂಟರ್ನ ಹೊರಗಡೆ ಹೋಗಿಲ್ಲ, ಯಾವುದೇ ಪರ್ಸನ್ ಒಳಗಡೆ ಎಂಟ್ರಿ ಆಗಿಲ್ಲ, ಮಾಲ್ ಪ್ರಾಕ್ಟೀಸ್ ಆಗಿಲ್ಲ, ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ. ವಿದ್ಯಾರ್ಥಿಗಳು ಫೋರ್ಸ್ಫುಲ್ ಆಗಿ ಕ್ವಶನ್ ಪೇಪರ್ನ ಹೊರಗಡೆ ತಗೊಂಡ್ಬರ್ತಾರೆ. ಎಲ್ಲಿ? ಎಕ್ಸಾಮಿನೇಷನ್ ಸೆಂಟರ್ ಇಂದ ಹೊರಗೆ ತಗೊಂಡ್ಬರ್ತಾರೆ. ತಂದು ಅದನ್ನ ಆ ಫೋಟೋಸ್ ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆ ಕ್ವಶನ್ ಪೇಪರ್ ಔಟ್ಸೈಡ್ ಹೋಗಿಲ್ಲ ಅಂತ ಸ್ಪಷ್ಟಪಡಿಸ್ತಾ ಇದೆ. ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕ್ವಶನ್ ಪೇಪರ್ ಎಕ್ಸಾಮ್ ಆಗೋದ್ಕಿಂತ ಮುಂಚೆನೆ ಲೀಕ್ ಆಗಿತ್ತು, ಇದು ಎಕ್ಸಾಮ್ ನಡೀತಿರ್ಬೇಕಾಗಿಲ್ಲ ಅಥವಾ ಎಕ್ಸಾಮ್ ಆದ್ಮೇಲೆ ಆಗಿಲ್ಲ, ಎಕ್ಸಾಮ್ ಮುಂಚೆನೆ, ಎಕ್ಸಾಮ್ ನಡೀಕ್ಕಿಂತ ಮುಂಚೆನೆ ಲೀಕ್ ಆಗಿತ್ತು ಅಂತ ಹೇಳಿ ಕೆಲವು ಕ್ವಶನ್ಸ್ಗಳನ್ನ ಹರಿಬಿಟ್ಟಿದ್ರು. ಇದು ಕ್ವಶನ್ ಪೇಪರ್ ಅಲ್ಲ, ಇದು ಯಾವುದೋ ಒಂದು ನೋಟ್, ಯಾವುದೋ ಒಂದು ಕ್ವಶನ್ಸ್ ಅಷ್ಟೇನೆ, ಇದು ಕ್ವಶನ್ ಪೇಪರ್ ಅಂತೂ ಅಲ್ವೇ ಅಲ್ಲ. ಈ ರೀತಿ ಯಾವುದೇ ಕಾರಣಕ್ಕೂ ಗಾಸಿಪ್ಗಳನ್ನ ಅಥವಾ ಫಾಲ್ಸ್ ಇನ್ಫಾರ್ಮೇಶನ್ಸ್ಗಳನ್ನ ಹಬ್ಬಿಸಬಾರ್ದು, ಹಬ್ಬಿಸಿದ್ರೆ ಸಿವಿಯರ್ ಆಕ್ಷನ್ಸ್ ತಗೋತೀವಿ ಅಂತ ಹೇಳ್ತಾ ಇದೆ.
ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಸೊ ಎನ್ ಟಿ ಎ ಸ್ಪಷ್ಟೀಕರಣ ಕೊಡ್ತಾ ಇದೆ ಸೆಕೆಂಡ್ ಸರ್ಕ್ಯುಲರ್ ಮುಖಾಂತರ. ಯಾವುದೇ ಕ್ವಶನ್ ಪೇಪರ್ ಎಲ್ಲೂ ಲೀಕ್ ಆಗಿಲ್ಲ, ಎಕ್ಸಾಮ್ ಆಗೋದಕ್ಕಿಂತ ಮುಂಚೆನೂ ಆಗಿಲ್ಲ, ಎಕ್ಸಾಮ್ ನಡಿಬೇಕಾದ್ರೂ ಆಗಿಲ್ಲ. ಯಾವುದೇ ಸುಳ್ಳು ವದಂತಿಗಳನ್ನ ನಂಬಬೇಡಿ ಅಂತ ಎನ್ ಟಿ ಎ ಸ್ಪಷ್ಟಪಡಿಸ್ತಾ ಇದೆ. ಏನಾದ್ರೂ ನೆಕ್ಸ್ಟ್ ಥರ್ಡ್ ಸರ್ಕ್ಯುಲರ್ ರಿಲೀಸ್ ಆದ್ರೂ ಆಗ್ಬೋದು. ರಿಲೀಸ್ ಆದಾಗ ಮತ್ತೆ ಅಪ್ಡೇಟ್ ಮಾಡ್ತೀವಿ. ಇದಿಷ್ಟೇ ಇವತ್ತಿನ ವಿಡಿಯೋ.